ಶ್ರೀ ಗುರುಭ್ಯೋ ನಮಃ. ಶ್ರೀ ಬಾಲಗಣಪತಿಯೇ ನಮಃ. ನಮ್ಮ ಮಾಗಣೆಯ ವಿಶೇಷವಾದಂಥ ಸಾನ್ನಿಧ್ಯ ಅಂತ ಹೇಳಿದರು ಬಾಲಗಣಪತಿಯ ದೇವಸ್ಥಾನ ಅನ್ನಪ್ಪಾಡಿ ಎಂಬ ಕ್ಷೇತ್ರದಲ್ಲಿ ಕಳೆದ 4 ವರ್ಷಗಳ ಹಿಂದೆ ಬ್ರಹ್ಮಕಲಶವಾಗಿ ಲೋಕಾರ್ಪಣೆಗೊಂಡಿರುವಂಥದ್ದು ವಿಚಾರ ಎಲ್ಲರಿಗೂ ತಿಳಿದಿರುವಂಥದ್ದೇ. ಅಂತಹ ಗಣಪತಿಯ ಆರಾಧನೆ ನಮ್ಮ ಸನಾತನ ಸಂಸ್ಕೃತಿಯ ಆ ಒಂದು ವಿಶೇಷವಾದಂತಹ ಆರಾಧನೆ ಪದ್ಧತಿಗಳಲ್ಲಿ ಒಂದು. ಗಣಪತಿಯ ಆರಾಧನೆ ಅಂತ ಹೇಳಿದರೆ ಪ್ರಥಮ ಪೂಜಿತವಾದ ವಿಘ್ನೇಶ್ವರನ ಆರಾಧನೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಹಿಂದೂಗಳು ಮಾಡಿಕೊಡುವಂಥ ಒಂದು ಸತ್ಸಂಪ್ರದಾಯ. ಅದರಲ್ಲೂ ಬಾಲಗಣಪತಿಯ ಆರಾಧನೆ ಅಂತ ಹೇಳಿದರೆ ದೇವತಾ ಆರಾಧನೆಗಳಲ್ಲಿ ಬಹಳ ವಿಶಿಷ್ಟವಾದಂತಹ ಒಂದು ಸಂಪ್ರದಾಯ. ಬಾಲಗಣಪತಿ ಹೋಮ ಅಂತ ಹೇಳಿದರೆ ಅದು ಪ್ರಾತಃ ಕಾಲ, ಅಂದರೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಪೂರ್ಣಾಹುತಿಗೊಳ್ಳುವಂಥ ಒಂದು ಹವನ. ಆ ರೀತಿಯಾಗಿ ಗಣಪತಿಯ ಒಂದು ಆರಾಧನೆಯಲ್ಲಿ ವಿಶಿಷ್ಟವಾದಂಥ ಸ್ಥಾನಮಾನವನ್ನು ಹೊಂದಿಕೊಂಡಿರುವಂಥ ಆ ವಿವಾಹ ಪ್ರತಿಬಂಧಕ ದೋಷಗಳಿದ್ದರೆ ಅವುಗಳ ನಿವಾರಣೆಗೋಸ್ಕರವಾಗಿ, ಸಂತಾನ ಅಭಿವೃದ್ಧಿಗೋಸ್ಕರವಾಗಿ, ಹಾಗೆ ನೆನೆಸಿದ ಕಾರ್ಯಗಳೆಲ್ಲ ಕೈಗೂಡಲಿಕ್ಕೆ ಬಾಲಗಣಪತಿಯ ಆರಾಧನೆ ಬಹಳಷ್ಟು ಅವಶ್ಯಕವೆನಿಸ್ತದೆ. ಈ ಪುಣ್ಯಪ್ರದವಾದಂತಹ ಸೇವೆಯಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗ್ತದೆ. ಅದೇ ರೀತಿಯಾಗಿ ನಮ್ಮ ವ್ಯವಹಾರ ಕ್ಷೇತ್ರಗಳಲ್ಲಿರುವಂಥ ಅಡ್ಡಿಗಳಿದ್ದರೂ ಅವುಗಳೆಲ್ಲ ಪರಿಹಾರ ಆಗ್ತದೆ. ಆರೋಗ್ಯವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಬಾಧೆಗಳಿದ್ದರೂ ಅವುಗಳೆಲ್ಲ ಬಾಲಗಣಪತಿಯ ಆರಾಧನೆಯಿಂದ ಕ್ಷಿಪ್ರಗತಿಯಲ್ಲಿ ಪರಿಹಾರ ಕಂಡುಕೊಳ್ಳುವಂಥ ಒಂದು ಸತ್ಸಂಪ್ರದಾಯ ಹಿಂದೂ ಸಂಪ್ರದಾಯದಲ್ಲಿದೆ. ಆ ರೀತಿಯಾಗಿ ಸಜೀಪಮೂಡ ಗ್ರಾಮದ ಈ ಅನ್ನಪ್ಪಾಡಿ ಕ್ಷೇತ್ರದಲ್ಲಿ ಬಾಲಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರಗೊಂಡು 4 ವರ್ಷಗಳಿಂದ ಸತತವಾಗಿ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವವನ್ನು ಕೂಡ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಊರ ಪರವೂರ ಭಕ್ತಾಭಿಮಾನಿಗಳ ಸಹಕಾರದಿಂದ ವಿಶೇಷವಾಗಿ ಈ ದೇವಸ್ಥಾನ ಅಭಿವೃದ್ಧಿಗೊಂಡಿರುತ್ತದೆ. ಅದರಲ್ಲೂ ಈ ದೇವಸ್ಥಾನಕ್ಕೆ ಬೇಕಾದಂಥ ದೇವಾಲಯದ ಅಡಿಸ್ಥಳವನ್ನು ದಿವಂಗತ ಮೋನಪ್ಪ ಪೂಜಾರಿಯವರು ಉಚಿತವಾಗಿ ನೀಡಿರುತ್ತಾರೆ. ಅದೇ ರೀತಿಯಾಗಿ ದೇವಸ್ಥಾನದ ಅಭಿವೃದ್ಧಿಗೆ ಹಿಂದೆ ಹಾಗೂ ಇವತ್ತಿಗೆ ಕೂಡ ದಳಂದಿಲ ಸಂತೋಷ್ ಕುಮಾರ್ ಶೆಟ್ಟಿಯವರು ಬಹಳಷ್ಟು ಮುತುವರ್ಜಿ ವಹಿಸಿಕೊಂಡು ಈ ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಪ್ರಸ್ತುತ ಯಶವಂತ ದೇವರಾಜ ಇವರ ಒಂದು ಮುಂದಾಳುತನದಲ್ಲಿ ಎಲ್ಲ ಭಕ್ತರ ಅಭಿಮಾನಿಗಳ ಒಂದು ಸಹಕಾರದಿಂದ ದೇವಸ್ಥಾನದ ಅಭಿವೃದ್ಧಿಯ ಪಥದಲ್ಲಿ ನಡೆಯುತ್ತಾ ಇದೆ. ಇದೇ ಡಿಸೆಂಬರ್ 28ನೇ ತಾರೀಕಿಗೆ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ವಿಶೇಷವಾಗಿ ಸಾನ್ನಿಧ್ಯದ ಅಭಿವೃದ್ಧಿಗೋಸ್ಕರವಾಗಿ ಹಾಗೂ ಭಕ್ತ ಜನರಿಗೆಲ್ಲ ಈ ಬಾಲಗಣಪತಿಯ ದೇವಸ್ಥಾನದ ಇರುವಿಕೆ ಗೊತ್ತುಪಡಿಸಲಿಕ್ಕಾಗಿ ಬಾಲಗಣಪತಿಯ ಮೂಲಮಂತ್ರ ಲಕ್ಷಯಜ್ಞ ದೂರ್ವ ಹೋಮ ನಡೆಯಲಿಕ್ಕಿದೆ. ಈ ಜಪಯಜ್ಞದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವಂತಹ ಒಂದು ನಿರೀಕ್ಷೆ ಕೂಡ ಇದೆ. ಅದೇ ರೀತಿಯಾಗಿ ಮಾರನೇ ದಿವಸ ಅಂದರೆ ಡಿಸೆಂಬರ್ 29ನೇ ತಾರೀಕು ಸೋಮವಾರ ವರ್ಷಂಪ್ರತಿ ನಡೆಯುವಂಥ ವಾರ್ಷಿಕ ಜಾತ್ರಾ ಮಹೋತ್ಸವ ಹಾಗೂ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ದಿನಾಚರಣೆಯನ್ನು ಭಕ್ತಿ ಸಡಗರದಿಂದ ಆಚರಿಸಲಾಗ್ತದೆ. ಆ ದಿನ ಕೂಡ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೆ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬ್ರಹ್ಮಶ್ರೀ ನೀಲೇಶ್ವರ ಕೆ.ಯು. ಉಚ್ಚಿಲ್ತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಶ್ರದ್ಧಾಭಕ್ತಿಯಿಂದ ವಿದ್ಯುಕ್ತವಾಗಿ ಜರುಗಲಿಕ್ಕಿದೆ. ಅದೇ ರೀತಿಯಾಗಿ ವಾರ್ಷಿಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಟ್ಟೆ ಪೂಜೆ, ವಸಂತ ಪೂಜೆ, ದೇವರ ಬಲಿ ಉತ್ಸವ ಹಾಗೆ ರಾಜಾಂಗಣ ಪ್ರಸಾದ ಮಂತ್ರಾಕ್ಷತೆಯೊಂದಿಗೆ ಸಂಪನ್ನಗೊಳ್ಳಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಗವತ್ ಭಕ್ತರು, ಊರ ಪರವರ ಭಕ್ತಾಭಿಮಾನಿಗಳು ಆಗಮಿಸಿ ಶ್ರೀ ಬಾಲಗಣಪತಿ ದೇವರ ಕೃಪೆಗೆ ಪಾತ್ರರಾಗಿ ತನು ಮನ ಧನಗಳ ಸಹಕಾರವನ್ನು ನೀಡಿ, ಅದರೊಂದಿಗೆ ಈ ದೇವಸ್ಥಾನಕ್ಕೆ ಬಹಳಷ್ಟು ಅಗತ್ಯವಾದಂತಹ ಒಂದು ಭೂಮಿಯ ಖರೀದಿಯನ್ನು ಕೂಡ ಈ ವರ್ಷದ ಯೋಜನೆಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ದೇವಸ್ಥಾನದ ಮುಂಭಾಗದ ಆ ಭೂಮಿ ಅದೀಗ ಗದ್ದೆಯಾಗಿದೆ. ಅದನ್ನು ಕ್ರಯ ಯೋಚನೆ ಮೂಲಕವಾಗಿ ಕ್ರಯ ದರದಿಂದ ಆ ಮೂಲಧನವನ್ನು ಸಂಗ್ರಹ ಮಾಡಿಕೊಂಡು ಆ ಮೂಲಕವಾಗಿ ಭೂಮಾಲೀಕರಿಗೆ ಆ ಪರಿಹಾರ ಧನವನ್ನು ನೀಡಿ ದೇವಸ್ಥಾನದ ಹೆಸರಿಗೆ ಭೂಮಿಯನ್ನು ಖರೀದಿ ಮಾಡುವಂಥ ಒಂದು ಪ್ರಕ್ರಿಯೆ ಇದೆ. 50 ಸೆನ್ಸಿನಷ್ಟು ಸ್ಥಳವನ್ನು ದೇವಾಲಯದ ಹೆಸರಿಗೆ ವರ್ಗಾವಣೆ ಮಾಡುವಂಥ ಈ ಪ್ರಕ್ರಿಯೆಗೆ ಎಲ್ಲರೂ ಭೂದಾನದ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು. 1 ಸೆನ್ಸು ಅಥವಾ 1,000 ಅಡಿ ಅಥವಾ 100 ಅಡಿ ಹೀಗೆ ಬೇರೆ ಬೇರೆ ಮಾನದಂಡಗಳಲ್ಲಿ ಆ ದಾನ ಮಾಡುವಂಥ ಅವಕಾಶ ಇದೆ. ಭೂದಾನ ಅಂತ ಹೇಳುವುದು ಬಹಳ ಶ್ರೇಷ್ಠವಾದಂಥ ದಾನ. ಯಾಕೆಂತ ಹೇಳಿದರೆ ನಾವು ಕೊಟ್ಟಂತಹ ದಾನ ಅದು ಶಾಶ್ವತವಾಗಿ ನಮ್ಮ ಕಣ್ಣ ಮುಂದೆ ಉಳಿಯುವಂತಹ ಈ ಒಂದು ಪುಣ್ಯ ಕಾರ್ಯಕ್ಕೆ ಎಲ್ಲ ಭಗವದ್ಭಕ್ತರು ತಮ್ಮ ಶಕ್ತಿ ಮೀರಿ ಆ ಸೇವೆಯನ್ನು ಮಾಡಿಕೊಂಡು ಬಾಲಗಣಪತಿ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಬಾಲಗಣಪತಿ ದೇವರು ಆರೋಗ್ಯ, ಆಯುಷ್ಯಾರೋಗ್ಯ, ಆನಂದ ಹಾಗೆ ಧರ್ಮ ಅರ್ಥ ಕಾಮ ಮೋಕ್ಷಗಳನ್ನೆಲ್ಲ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇವೆ.